T ನರಸೀಪುರಕ್ಕೆ ಉತ್ತಮ
ಸ್ವಂತ ಮಗ
ಹಾಂ
ಟೆಸ್ಟರ್ ಅಂದ್ಬಿಟ್ಟು ಅವಾರ್ಡ್ ಕೂಡ ಬಂದೈತೆ ನಮ್ಮ ಸೋಮಣ್ಣಂಗೆ ಅಲ್ವಣ.
ಇವನು ನನ್ನ ತಮ್ಮ.
ಹ್ಞೂ ಬನ್ನಿ.
ಓಂ ಸಹನಾವವತು ಸಹನಾ ಭುವತು ಸಹ ವೀರ್ಯಂ.
ಇವನ್ನೇ ಅಷ್ಟೊತ್ತಿಂದ ಕಾಯ್ಕೊಂಡು ಬೆಳಿಗ್ಗೆಯಿಂದ ಕಾಯ್ಕೊಂಡು ಇವನ್ನ ಒಂದ ಬರ್ತೀನಿ ಅಂತಾನೆ, ಒಂದ ಬರಲ್ಲ ಅಂತಾನೆ. ಇಂಥವ್ರೆಲ್ಲರೂ ಕಟ್ಕೊಂಡು ನಾವು ಶೂಟಿಂಗ್ ತೆಗಿತಾನೆ. ಗೈಸ್, ನಾವು ಮಂಡ್ಯದಲ್ಲಿದ್ದಾಗ ನಾನು ನಮ್ಮ ಅವ್ವ ಇದೆ ಮಾರ್ಕೆಟ್ ಒಳಗಡೆ ಎಲ್ಲ ನಮ್ಮ ಅಡ್ಡ ಅಲ್ವಾ ಮಾವ? ಮಾವ ಫಿಲಮ್ ಹೆಂಗ ಅನಿಸ್ತು ಮಾವ? Film super guys, super ಆಗೈತೆ ಮೂವಿ, ಬಂದು ನೋಡ್ಬೋದು. ಏನಿಲ್ಲ, ಸಖತ್ತಾಗೈತೆ, ಅಲ್ಟಿಮೇಟ್ ಆಗೈತೆ. ಶಿವಣ್ಣ ಒಂದು ಫೈಟಿಂಗ್ ಮಾಡ್ತಾರೆ, ಆ ಲಾಂಗಲ್ಲಿ ಹಿಡ್ಕೆನೇ ಇರೋದಿಲ್ಲ, ಸಖತ್ತಾಗೈತೆ. ಅದಂತೂ ಮಿಸ್ ಮಾಡ್ಕೋಬೇಡಿ, ಬಂದು ನೋಡಿ. ಗೈಸ್, ನಮ್ಮ ಅಕ್ಕ ಮತ್ತೆ ನಮ್ಮ ಭಾವ ಚಪ್ರದ ಪೂಜೆ ಮಾಡ್ತಾವ್ರೆ ವಿಚಾಕಕ್ಕೆ. ಒಂದ್ ನಮ್ ರಾಘು ವಿಡಿಯೋಗ್ರಾಫರ್ ಹಾಕ್ಬಿಟ್ಟವ್ರೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. Guys, ಈಗ ನಾಷ್ಟ ತಗೊಬರೋಕೆ ಹೋಗ್ಬೇಕು ಹೋಟ್ಲಿಗೆ. ಬನ್ನಿ ಹೋಗೋಣ, ತಿಂಡಿ ತಗೊಬರೋಣ. ಹಂಗೆ ರಘುಣ ಇದ್ರ ಹತ್ರ ಇದ್ದಾರಂತೆ, ಕರ್ಕೊಂಬರ್ಬೇಕು. ಗ್ಯಾರೇಜ್ ಹತ್ರ ಅವ್ರ ಗಾಡಿನ ಸರ್ವಿಸಿಗೆ ಬಿಟ್ಟಿದ್ರಂತೆ, ಹಂಗೆ ಕರ್ಕೊಂಡು ಒಂದು ತಿಂಡಿ ತಗೊಂಬರೋಣ ಬನ್ನಿ. ಗೈಸ್, ತಿಂಡಿ ಇಲ್ಲೇ ಸಿಕ್ತು, ಊರಲ್ಲೇ ತಗೊಬಂದೆ ಹೋಟ್ಲಲ್ಲಿ. ಬನ್ನೂರ್ಗೆ ಹೋಗೋಕ್ಕಾಗಲಿಲ್ಲ. ವಸಂತಮ್ಮನ ಮಾತಾಡ್ಸೋಣ ಅಂದ್ಬಿಟ್ಟು ಸಿಸ್ವರ್ಗೆ ಬಂದಿದ್ದೀನಿ. ಬನ್ನಿ, ಇಲ್ಲೇ ನಮ್ಮ ಡೈರಿ ನಮ್ಮ ಡೈರಿ
ನಿಮ್ಮ ಅಪ್ಪಾರಲ್ಲ ಮೇಡಮ್ ಮಾಡ್ತಿದ್ದು.
ನಮ್ಮ ಅಪ್ಪ ಅಲ್ಲ ಕಣೋ, ನಮ್ಮ ಮನೆಯವರು.
ಟೆಸ್ಟರು, ನಮ್ಮ ಟಿ ನರಸೀಪುರಕ್ಕೆ ಉತ್ತಮ
ನಾವು ಕೂತಿದ್ವಲ್ಲ ಪೂಜೆಗೆ, ಅವರು ಗೋವಿಂದಪ್ಪನ ಸ್ವಂತ ಮಗ,
ಹಾಂ
ಟೆಸ್ಟರ್ ಅಂದ್ಬಿಟ್ಟು ಅವಾರ್ಡ್ ಕೂಡ ಬಂದೈತೆ ನಮ್ಮ ಸೋಮಣ್ಣಂಗೆ ಅಲ್ವಣ.
ಇವನು ನನ್ನ ತಮ್ಮ.
ಹ್ಞೂ ಬಂದಿದೆ, ಖಂಡಿತ ಬಂದಿದೆ.
ಬಂದಿದ್ಯಾ?
ಯಾರೋ ಮಾತಾಡ್ತಿರೋದು?
ಇವ್ರು ನಮ್ಮ ವಸಂತಮ್ಮ.
ಯಾರು ಮಾತಾಡ್ತಿರೋದು? ಓಂ ಸಹನಾವವತು ಸಹನಾ ಭುವತು ಸಹ ವೀರ್ಯಂ ಕರವಾವಹೈ ತೇಜಸ್ವಿ ನಾಂ ವಧೀತಮಸ್ತು ಮಾಂ ವಿದ್ವಿಷಾದವೈ. ಓಂ ಶಾಂತಿ ಶಾಂತಿ ಶಾಂತಿ. ಕೂಡಿ ಆಡೋಣ, ಕೂಡಿ ಬಾಳೋಣ, ಕೂಡಿ ಕಲಿಯೋಣ, ಕೂಡಿ ತಿನ್ನೋಣ. ತಮ್ಮ ತಮ್ಮಲ್ಲಿ ಜಗಳ ಬೇಡ, ಪ್ರೀತಿ ಇರಲಿ, ಪ್ರೀತಿ ಇರಲಿ. ಅನ್ನದಾತ ಸುಖಿನೋ ಭವಂತು.
ಒಂದು ಕಡೆ ಹಳೆ ಮನೆ ಹೊಡೆದಾಕ್ತಿದಾರಂತೆ ನಮ್ಮ ಫ್ರೆಂಡ್ ಅವ್ರದ್ದು. ಅಲ್ಲಿ ಕೇಬಲ್ ಐತೆ, ಬಿಚ್ಚಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಗೈಸ್ ಈಗ ಬಿಚ್ತಾ ಇದ್ದೀನಿ ಎಲ್ಲ ವೈರ್ನ. ಇವ್ರದ್ದೇ ಈಗ ಮನೆ ಬಿಚ್ತಾ ಇರೋದು ಇದು. ಇದೇ ಮನೆ ಬಿಚ್ತಾ ಇರೋದು ಈಗ. ಹಾಂ, ಅದೇ ಅದು ಬೊಮ್ಮೇಶಣ್ಣ ಅಂತ ನೋಡಿ, ಬೊಮ್ಮೇಶಣ್ಣ ಮನೆಗೆ ಹೋಗಿಲ್ಲ ನೀದೇ. ಇನ್ನೊಂದು ಯಾವ್ದಲ್ಲ ಆ ಕಡೆಯಿಂದ ಬಂದಿರೋದು ಅದಾ ನೋಡಿರು. ಬೊಮ್ಮ ಎಳ್ಕೊ ಈಗ ಅದ ಫುಲ್ ಇರಿ ಫುಲ್ ಅದು ಆ ಕಡೆ ಹಾಕಬಿಡು ನಿಮ್ದು ಹಳೇದ. ಹಾಂ, ಅದು ಬಿಚ್ಕೊಬಿಡು ಮಾದ ಹಳೆ ವೈರ. ನೋಡು ಬಂದ ಬತ್ತೈತಾ ಆ ಕಡೆಗೆ ಬಂದ್ಯಾ? ಬಾ ಮತ್ತೆ. ಗೈಸ್ ಇಲ್ಲಿ ನಾಗೇಶ್ ಅವ್ರ ಮನೆಗೆ ಹೋಗಿದ್ದೆ, ಅವನು ಮಂಡ್ಯಕ್ಕೆ ಬರ್ತೀನಿ ಅಂದ, ಕರ್ಕೊಬರಕ್ಕೆ ಹೋಗಿದ್ದೆ. ಇಂದ ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ಈಗ ಬರೋಲ್ಲ ಅಂತ ಅವನೇ ಅಲ್ಲೇ ಮನೆ ತಗ ಬಂದ್ಮೇಲೆ. ಏನೋ ನಿನ್ನ ಇದು ಮಾಡೋದು, ನಿಮ್ಮ ನಂಬ್ಕೊಬಿಟ್ರೆ ಸಾಯಿಸ್ಬಿಡ್ತಾರೆ ಜನಗಳ ಮುದಗಳಿಯ. ಇವನ್ನೇ ಅಷ್ಟೊತ್ತಿಂದ ಕಾಯ್ಕೊಂಡು ಬೆಳಿಗ್ಗೆಯಿಂದ ಕಾಯ್ಕೊಂಡು ಇವನ್ನ ಒಂದ ಬರ್ತೀನಿ ಅಂತಾನೆ, ಒಂದ ಬರಲ್ಲ ಅಂತಾನೆ. ಇಂಥ ಯಾರೆಲ್ಲರೂ ಕಟ್ಕೊಂಡು ನಾವು ಶೂಟಿಂಗ್ ತೆಗಿತಾನೆ. ಈಗ ನಮ್ಮ ಚಿಕ್ಕಪ್ಪನ ಭೇಟಿ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ನಮ್ಮ ಹುಡುಗನ್ನ ಡ್ರಾಪ್ ಹಾಕಿದೆ ಹಾಸ್ಪಿಟ್ಲ್ ಹತ್ರ, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಚಿಕ್ಕಪ್ಪವ್ರ ಬಾರ್ ಹತ್ರ ಬಂದಿದ್ದೀನಿ. ಇನ್ನೂ ನಮ್ಮ ಚಿಕ್ಕಪ್ಪ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ ನಮ್ಮ ಚಿಕ್ಕಪ್ಪನಿಗೋಸ್ಕರ. ಗೈಸ್ ಇವರೇ ನಮ್ಮ ಚಿಕ್ಕಪ್ಪ.
ಹಾಂ, ಮಾತಾಡ ಮಾತಾಡ.
ಯೂಟ್ಯೂಬ್ಗೆ ಚಿಕ್ಕಪ್ಪ,
ಏಯ್ ಸುಮ್ಮನೆ.
ಯೂಟ್ಯೂಬ್ ನಾನು ಮಾಡ್ತೀನಿ ಚಿಕ್ಕಪ್ಪ, ಯೂಟ್ಯೂಬಲ್ಲಿ ಬರ್ತೀರಾ ನಾಳೆ ನೋಡ್ಕೊಳ್ಳಿ. ಗೈಸ್ ಈಗ ನಮ್ಮ ಅವ್ರ ಮನೆ ಹತ್ರ ಬಂದಿದ್ದೀನಿ. ಅವ ಹಾಯ್ ಮಾಡು ಮಾವ, ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ.
ಹಾಯ್.
ನಡಿ ಮಾವ ಹೋಗೋಣ ಮೇಲೆ ಈಗ. ಗೈಸ್ ನಾನು ನಮ್ಮ ಮಾವ ಈಗ ಬೈರತಿ ರಣಗಲ್ ಮೂವಿ ಬಂದಿದ್ದೀವಿ. ಬನ್ನಿ ಹೋಗೋಣ, ಫಿಲಮ್ ಹೆಂಗೈತೆ ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ ರಿವ್ಯೂ. ಗೈಸ್ ಟಿಕೆಟ್ ತಗೊಂಡಿದ್ದೀವಿ, ಇನ್ನೂ ಒಳಗಡೆ ಎಂಟ್ರಿ ಇಲ್ಲ, ಹೋಗ್ಬೇಕು. ಗೈಸ್ ಇನ್ನೂ ಟೈಮ್ ಐತೆ, ಅದಕ್ಕೆ ನಾವು ನಾನು ಮತ್ತೆ ನಮ್ಮ ಮಾವ ಇಬ್ರು ಹೋಗಿ ಬರೋಣ ಎಲ್ಲಾದರೂ ಹೊರಗಡೆ ಅಂತ ಹೋಗ್ತಾ ಇದೀವಿ. ಬನ್ನಿ ಹೋಗಿ ಬರೋಣ. ಗೈಸ್ ನಾವು ಮಂಡ್ಯದಲ್ಲಿದ್ದಾಗ ನಾನು ನಮ್ಮ ಮಾವ ಇದೆ ಮಾರ್ಕೆಟ್ ಒಳಗಡೆ ಎಲ್ಲ ನಮ್ಮ ಅಡ್ಡ ಅಲ್ವಾ ಮಾವ? ಬಂದು ಫುಲ್ ಜಾಲಿ ಜಾಲಿ ನಮ್ದು ಅವಾಗ. ಈಗ ಫುಲ್ ಖಾಲಿ ಖಾಲಿ. ಗೈಸ್ ಮಂಡ್ಯದಲ್ಲಿ ಎಲ್ಲ ರಾಜಕಾರಣಿ ವ್ಯಕ್ತಿಗಳು ಇಲ್ಲಿ ಬಂದು ಟೀ ಕುಡಿತಾರೆ ಗೈಸ್. ಟೀ ಕಾಫಿ ಎಲ್ಲ ಸಿಗುತ್ತೆ, ಫೇಮಸ್ ಅಡ್ಡ ಇದು. ಫಸ್ಟ್ ಹಾಫ್ ಮಾತ್ರ ತುಂಬಾ ಚೆನ್ನಾಗಿದೆ. ಈಗ ಸೆಕೆಂಡ್ ಹಾಫ್ ನೋಡ್ಬೇಕು, ಮಸ್ತ್ ಆಗೈತೆ, ಬಂದು ನೋಡ್ಬೋದು ಬನ್ನಿ. ಮೋ ಫಿಲಮ್ ಹೆಂಗ ಅನಿಸ್ತು ಮಾವ?
Film super.
Guys super ಆಗೈತೆ ಮೂವಿ, ಬಂದು ನೋಡ್ಬೋದು, ಏನಿಲ್ಲ ಸಖತ್ತಾಗೈತೆ, ಅಲ್ಟಿಮೇಟ್ ಆಗೈತೆ. ಶಿವಣ್ಣ ಒಂದು ಫೈಟಿಂಗ್ ಮಾಡ್ತಾರೆ, ಆ ಲಾಂಗಲ್ಲಿ ಹಿಡ್ಕೆನೇ ಇರೋದಿಲ್ಲ, ಸಖತ್ತಾಗೈತೆ. ಅದಂತೂ ಮಿಸ್ ಮಾಡ್ಕೋಬೇಡಿ, ಬಂದು ನೋಡಿ. ಈಗ ಪಿಕ್ಚರ್ ಮುಗಿಸ್ಕೊಂಡು ಬಂದೀವಿ ಮನೆಗೆ. ನಮ್ಮಜ್ಜಿ, ನಮ್ಮ ಮಮ್ಮಿ. ಗೈಸ್ ನಮ್ಮ ಅಕ್ಕ ಮತ್ತೆ ನಮ್ಮ ಭಾವ ಚಪ್ರದ ಪೂಜೆ ಮಾಡ್ತಾವ್ರೆ ವಿಚಾಕಕ್ಕೆ.
ಒಂದ್ ನಮ್ ರಾಘು ವಿಡಿಯೋಗ್ರಾಫರ್ ಹಾಕ್ಬಿಟ್ಟವ್ರಿ. ಮಮ್ಮಿ.
ನೋಡಿ, ಅವಳಿಗೆ ಮಾಡು. ಅವಳು ಆ ಅಂತಿರೋದು ಯಾಕೆ ಹೇಳು? ನೀಟಾಗಿ ಮಾಡಿದೀಯ ವಿಡಿಯೋ ಅಂತ ಆ ಅಂತಿರೋದು.
ಹಾ, ಮಾಡಿದ್ದೀನಿ, ನೀಟಾಗಿ ವಿಡಿಯೋ ಮಾಡಿದ್ದೀನಿ ಐಶು, ತಲೆ ಕೆಡ್ಸ್ಕೊಬೇಡ.
ಇಲ್ಲ, ಅದು ಅದು ಬೇರೆ, ಅದಲ್ಲ ಅದು ಗಂಡು ಗಂಡು ಕೋತಿ ಅದು ಯಾವ್ದೋ.
ಎರಡಿದಾವೆ.
ಇದು ಹೆಣ್ಣು ಕೋತಿ, ಇದಲ್ಲ ಅದು.
ಇಟ್ಕೊ.
ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye guys.